Prajavani Kannada cine ಸಮ್ಮಾನದಲ್ಲಿ ಬೆಸ್ಟ್ ಮೂವಿಯಾಗಿ ಕಾಟೇರ ಮೂವಿಗೆ ಪ್ರಶಸ್ತಿ ಬಂದಿದೆ. ನಿರ್ದೇಶಕರಾಗಿರುವಂತಹ ಸುಧೀರ್ ಸರ್ ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್, ಅಗೈನ್ ಕಾಟೇರ ಮೂವಿಗೆ best movie.
Again ತುಂಬ ಖುಷಿ ಆಗ್ತಿದೆ. ನಾನು ಮತ್ತೊಮ್ಮೆ ಆ, ಈ ಸಿನಿಮಾ ಪಾಸಿಬಲ್ ಆಗೋದಕ್ಕೆ ಕಾರಣ ಆದಂಥ ಆ, ದರ್ಶನ್ ಸರ್ಗೆ ನಾನು thanks ಹೇಳ್ತೀನಿ ಮತ್ತು ರಾಕ್ಲೈನ್ ವೆಂಕಟೇಶ್ ಸರ್ಗೆ thanks ಹೇಳ್ತೀನಿ. ಯಾಕಂದರೆ ತುಂಬ ಯೂನೀಕ್ ಆಗಿದ್ದಂಥ ಒಂದು ಸ್ಕ್ರಿಪ್ಟು, ತುಂಬ ಚಾಲೆಂಜಿಂಗ್ ಆಗಿದ್ದಂಥ ಒಂದು ಸ್ಕ್ರಿಪ್ಟು. ಅವ್ರು ಅವರಲ್ಲಿ ಇಬ್ಬರಲ್ಲಿ ಯಾರೊಬ್ಬರೂ ಬೇಡಮ್ಮ, ಇನ್ನೇನು ರೆಗ್ಯುಲರ್ ಫಾರ್ಮೆಟಲ್ಲಿ ಬೇರೆ ಕತೆ ಹೋಗೋಣ ಅಂದಿದ್ರು ನಾವು ಯೋಚನೆ ಮಾಡ್ಬಿಡ್ತಿದ್ವಿ ನಾವು ಬೇರೆ ಥರ. ಬಟ್ ಸ್ಟಿಲ್ ಅವರಿಬ್ಬರು ನಂಬಿ ನಮ್ಮನ್ನು ಮಾಡಮ್ಮ, ಪಿಕ್ಚರ್ ಚೆನ್ನಾಗಾಗತ್ತೆ ಅಂತಂದಾಗ ಆ ಧೈರ್ಯಕ್ಕೆ ನಾವು ಮಾಡಿದ ಪಿಕ್ಚರ್ ಇದು. ಸೊ ಇವತ್ತು ಜನರು ಮೆಚ್ಚಿ ಕೊಟ್ಟಂಥ ಈ ಜನ ಮೆಚ್ಚಿದ ಚಿತ್ರಕ್ಕೆ ಬಹಳ ಖುಷಿ ಆಗ್ತಾದೆ ನನಗೆ. So I would thank all the audience, ಯಾಕಂದರೆ it was ನನಗೆ ಆ ದರ್ಶನ್ ಸರ್ ಫ್ಯಾನ್ಸ್ ಎಸ್ಪೆಷಲಿ ಈ ಸಿನಿಮಾ ಕೊಟ್ಟಂಥ love, it was unimaginable. So ಅದ್ರ ಜೊತೆಗೆ ಫ್ಯಾಮ್ಲಿಗಳು ಬರೋಕ್ಕೆ ಶುರುವಾಯಿತು ಎಲ್ಲ. ನಾವು ಮತ್ತೆ ಥಿಯೇಟ್ರ್ಗಳಲ್ಲಿ, ಟ್ರ್ಯಾಕ್ಟರ್ಗಳಲ್ಲಿ, ಎತ್ತಿನ ಗಾಡೀಲಿ ಜನರನ್ನ ಬರೋದು ನೋಡುತ್ತೆ ನೋಡಿದ್ವಿ ನಾವು. ಸೊ ಆ ಥರ ಒಂದು ಚಿತ್ರ ಕರೆಸಿದೆ ಅಂತ ಅನ್ನೋದಕ್ಕೆ, ಆ ಚಿತ್ರದ ಭಾಗಿಯಾಗಿ ನಾನು ಇರೋದಕ್ಕೆ ಭಾಳ ಖುಷಿ ಆಗ್ತಿದೆ ನನಗೆ.
Thank you so much, sir. Thank you.